ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಅತ್ತಿಯ ಹಣ್ಣು, ಬಸವಣ್ಣನವರ ವಚನ. ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದೊಡೇನು ಹುರುಳಿಲ್ಲವಯ್ಯ. ಪ್ರಪಂಚದ ಡಂಬಿನಲ್ಲಿ ಎನ್ನದೊಂದು ರೂಹು ಮಾಡಿ ನೀವಿರಿಸಿದಿರಿ ಕೂಡಲ ಸಂಗಮ ದೇವ. ನೋಡಲು ಸುಂದರವಾಗಿದ್ದು ಒಳಗೆ ಹುಳು ತುಂಬಿದ ಅತ್ತಿಯ ಹಣ್ಣಿನಂತಿರುವುದು ನನ್ನ ಚಿತ್ತವು. ಡಾಂಭಿಕ ಪ್ರಪಂಚದಲ್ಲಿ ನನಗೊಂದು ರೂಪ ಕೊಟ್ಟು ಕೂಡಿಸಿರುವಿರಿ ಕೂಡಲ ಸಂಗಮ ದೇವ. ಇನ್ನೊಂದು ವಚನ. ನಡೆ-ನುಡಿ ಒಂದಾದರೆ. ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನೂ ಶುದ್ಧವಿಲ್ಲ ನೋಡಯ್ಯ. ನುಡಿಗೆ ತಕ್ಕ ನಡೆಯ ಕಂಡೊಡೆ ಕೂಡಲ ಸಂಗಮ ತನ್ನೊಳಗಿರ್ಪನಯ್ಯ. ನನ್ನ ನಡೆನುಡಿಗಳು ತೀರಾ ಭಿನ್ನ ಭಿನ್ನ ರೀತಿಗಳಲ್ಲಿರುವ ಕಾರಣ ನನ್ನ ಅಂತರಂಗದಲ್ಲಿ ಎಳ್ಳಷ್ಟೂ ಶುದ್ಧತೆ ಇಲ್ಲ. ನಡೆ-ನುಡಿಗಳು ಒಂದಾಗಿ ಶರಣರ ನಿಕಟವರ್ತಿಗಳಾದವರ ಹೃದಯದಲ್ಲಿಯೇ ಕೂಡಲ ಸಂಗಮನಿರುವನು.